ಇದರಿಂದ ಲಾಭ ಗಳಿಸ್ತಾ ಇದಾವಲ್ಲ ಕಂಪನಿಗಳು, ಅವ್ ಯಾಕೆ ಮಾಡ್ತಾ ಇಲ್ಲ?
ಕಂಪನಿಗಳು ಅವ್ರು ಮಾಡಬೇಕು.
ಅವ್ರದಲ್ವಾ ಸರ್ ಪತ್ರಿಕೆ?
ಅವ್ರು ಯಾವುದೇ ಜವಾಬ್ದಾರಿ ತಗೋತಾ ಇಲ್ಲ.
ನೀವು ಹಂಚೋದು ಯಾರ್ದು? ಪತ್ರಿಕೆ ಮೇಲೆ ಯಾರ ಹೆಸರು ಇರುತ್ತೆ ಅದರಿಂದ ಅವ್ರಿಗೆ ಆದಾಯ ಹೋಗುತ್ತಲ್ವಾ?
ಹೌದು ಹೌದು, ಖಂಡಿತ
ಅದರಿಂದ ಅವ್ರಿಗೊಂದಷ್ಟೇನೋ ಅವ್ರದ್ದೊಂದು ವ್ಯವಸ್ಥೆಯಲ್ಲೆಲ್ಲ ಅವ್ರು ಕಟ್ಕೊಂಡಿದಾರಲ್ವಾ?
ಹೌದು, ಕಟ್ಕೊಂಡಿದ್ದಾರೆ.
ಯಾಕೆ ಅವ್ರು ಮಾಡ್ತಾ ಇಲ್ಲ? ಏನ್ ನೀವು ಲೆಕ್ಕನೇ ಇಲ್ವಾ ಅವ್ರಿಗೆ?
ಇದುವರೆಗೂ ಯಾರು ಅಲ್ಲ ಸರ್, ಇದುವರೆಗೂ
ಹಂಗೆ ನಡ್ಕೊಳ್ತಾ ಇದ್ದಾರೆ,
ಹಾ
ಅಲ್ಲ ಇದುವರೆಗೂ ಇಂತಹ ಪ್ರಶ್ನೆನ ಧೈರ್ಯವಾಗಿ ಯಾರು ಕೇಳಿರಲಿಲ್ಲ.
ಹಂಗೆ ನಡ್ಕೊಳ್ತಾ ಇದ್ದಾರೆ.
ಹ್ಮ್
ನೀವೊಬ್ಬರೇ ಕೇಳಿದ್ದು. ನಿಮ್ಗೆ ಒಂದು ಕಂಗ್ರಾಟ್ಸ್ ಹೇಳ್ತೀವಿ ಸರ್, ಫಸ್ಟ್ ಆಫ್ ಆಲ್.
ಹೌದು,
ಯಾಕೆ ಅಂದ್ರೆ ಯಾಕೆಂದ್ರೆ ಒಂದು
ಧನ್ಯವಾದಗಳ ನಮ್ಮ ಎಲ್ಲ ದಿನಪತ್ರಿಕೆ ವಿತರಕರ ಪರವಾಗಿ.
ಸರ್, ನಮ್ಮ ವಿಶ್ವಂ ವಾಹಿನಿ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು.
ಯಾಕೆಂದ್ರೆ
ಎಲ್ಲಿ ಧ್ವನಿ ಇಲ್ಲ, ಇದು ನಮ್ಮದು ನ್ಯೂಸ್ ಅಲ್ಲ, ವಿಚಾರ, ಸತ್ಯ,
ಹೌದು ಸರ್,
ಕಷ್ಟ.
ಸತ್ಯಗಳನ್ನ ಮೆಲ್ಕಾಗ್ ನಾವು ಕೇಳಿದ್ಮೇಲೆ ಯಾರು ಕೇಳ್ತಾರೆ ಸರ್ ಇದನ್ನ?
ಹೌದು,
ಈಗ ನೀವು ಅದನ್ನೇ ಹೇಳ್ತಾರ ಸರ್, ನಿಮ್ಮ ವಾಹಿನಿಗೆ ಒಂದು ಶುಭಾಶಯಗಳನ್ನ ತಿಳಿಸ್ತೀವಿ, ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕೆಂದ್ರೆ ಮಾಧ್ಯಮ ಅಂದ ತಕ್ಷಣನೇ ಮಾಧ್ಯಮದಲ್ಲಿ ಇರುವಂಥವ್ರನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋ ಒಂದು ವೈಚಾರಿಕವನ್ನು ಇಟ್ಕೊಂಡಿದ್ದಾರೆ. ನೀವು ಇದೆಲ್ಲವನ್ನು ಮೀರಿ ಸಂಸ್ಥೆಗಳು ಮಾಡಬೇಕಾಗಿತ್ತು ಅನ್ನೋದನ್ನ ಕೇಳ್ತಿದ್ದೀರಲ್ಲ, ಅದಕ್ಕೆ ನಿಮಗೆ ಧನ್ಯವಾದಗಳು ತಿಳಿಸ್ತಾ, ನಾವು ಮುಕ್ತವಾಗಿ ನಮ್ಮನ್ನ ಮಾತಾಡೋದಕ್ಕೆ ವೇದಿಕೆ ಕೊಟ್ಟಿದ್ದೀರಿ, ನಾವು ಮುಕ್ತವಾಗಿ ಹೇಳ್ತಿದ್ದೀವಿ. ನಾವು ಕಮಿಷನ್ನ ತಗೊಳ್ತಿದ್ದೀವಿ, ಹೌದು. ಜನಗಳನ್ನ ಓದುವಂಥವರನ್ನ ದುಡ್ಡು ಕೊಟ್ಟು ಓದುವಂಥವ್ರನ್ನ ಇವರ ಒಂದು ಹಣದ ಹಪಾಹಪಿಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತಂದ್ರೆ ಕೆಲವರ ಕೆಲವು ಸಂಸ್ಥೆಗಳು ಅದು ಏನ್ ಬೇಕಾದ್ರೂ ನಾಳೆ ನಮಗೆ ಈಗ ಹೇಳಿದ ತಕ್ಷಣ ನಮ್ಗೆ ನಾಳೆ ದಿನ ಬೇರೆ ರೀತಿಯ ತೊಂದರೆಗಳನ್ನು ಕೊಟ್ಟಿರುವಂಥದ್ದಿದೆ. ನಾವು ಕಮಿಷನ್ ಅಂತ ಹೋರಾಟ ಮಾಡಿದಾಗ, ಏನೂ ಕಮಿಷನ್ ಕಡಿಮೆ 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 ಇದ್ದಾಗ ಹೋರಾಟ ಮಾಡ್ತಿದ್ದಾಗ ನಮ್ಮನ್ನ ಜೈಲುಗಳಿಗೆ ಹಾಕ್ಸಿದ್ದು ಇದೇ ಸಂಸ್ಥೆಗಳು.
ಓ
ಅನೇಕ ಜನರಿದ್ದ
ಕೇವಲ ಐದು ಪೈಸಾ ಕಮಿಷನ್ ಜಾಸ್ತಿ
ಹಾ
ಐದು ಪೈಸೆ
ಕೇಳಿದಿಕ್ಕೆ
ಹ್ಮ್
ಇದೇ ಉಪ್ಪಾರಪೇಟೆಯಲ್ಲಿ ಗಲಾಟೆ ಆಗಿದೆ.
ತೊಂಬತ್ತೊಂದು ಜನರನ್ನ ತೊಂಬತ್ತೊಂದು ಜನರನ್ನ ಅರೆಸ್ಟ್ ಮಾಡಿಸಿದ್ರು.
ಪ್ರತಿಷ್ಠಿತ ಕಂಪನಿ,
ಭಾರತ್ ಕರ್ನಾಟಕದ ಆಗಿನ ಕರ್ನಾಟಕದ ನಂಬರ್ ಒನ್ ಪತ್ರಿಕೆ ಕನ್ನಡ ಪತ್ರಿಕೆ ಆಗಿತ್ತು.
ಈಗಲ್ಲ ಆಗಿನ.
ಆಗಿನ ಕರ್ನಾಟಕದ ನಂಬರ್ ಒನ್ ಪತ್ರಿಕೆ ತೊಂಬತ್ತೊಂದು ಜನರನ್ನ ಅರೆಸ್ಟ್ ಮಾಡಿಸಿದ್ರು.
ಇವತ್ತು ಕೋರ್ಟ್ ಕಲೀತಾ ಇದ್ದಾರೆ ಅವರು,
ಹ್ಮ್
ಹ
ಇವತ್ತು ಕೂಡ
ಇದೇ
ಯಾರೋ ಪುಣ್ಯಾತ್ಮರು
ಕೋರ್ಟ್ಗಳು.
ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ದಾಖಲಾಗಿತ್ತು
ಅವರು.
ಹ್ಮ್
ಗಲಾಟೆಯಾಗಿ ಕಮಿಷನ್ಗೋಸ್ಕರ
ಗಲಾಟೆ ಗಲಾಟೆ ಅಲ್ಲ, ನಾವು ಬೇಡಿಕೆ, ನಾವು
ನೀವು ನಿಮ್ಮ ಶ್ರಮಕ್ಕೆ ನೀವು ಫಲ ಕೇಳಿದ್ದಕ್ಕಾಗಿ
ಹೊಲ ಕೇಳಿದಿಕ್ಕೆ.
ಕೇಳಿದ್ದಕ್ಕಾಗಿ.
ಅಲ್ಲ ಸರ್, ಇದು ಇದು ಭಾರತನೇ ಅಲ್ವಾ?
ಇವತ್ತು ಸರ್ ನಾನು ಇದು ಭಾರತ ಆಗಿದೆ ಸರ್, ಭಾರತ
ಖಂಡಿತ ದೌರ್ಜನ್ಯ
ಸ್ವಾತಂತ್ರ್ಯ ಇದೆ ಅಲ್ವಾ? ನಾವು ದುಡಿದಕ್ಕೆ ನಾವು ಕೇಳಿದ ಹಕ್ಕಿದೆ ಅಲ್ವಾ?
ಹಕ್ಕಿದೆ. ಹೌದು,
ದಾನ ಏನ್ ಕೇಳ್ತಿಲ್ಲ ಅಲ್ವಾ?
ನಾವು ಕೇಳ್ ಅಲ್ಲ, ಈಗ ನಾವು ಕೇಳ್ತಿದೀವಿ ಅವರಿಗೆ ಆ ಒಂದು ನಾವು ಕೇಳಬೇಕು.
ಕೇಳ್ತಿಲ್ಲ.
ಇವತ್ತು ಯಾರೋ ಒಬ್ಬ ಸಾಹಿತಿ ಸತ್ತ ಅಂತಂದ್ರೆ ಮಾಧ್ಯಮದ ಮುಖ್ಯಸ್ಥರು ಅನ್ಕೊಂಡಿರೋರು ಅವರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಾರೆ, ಅವರ ಬಗ್ಗೆ ಪುಟಗಟ್ಟಲೆ ಬರೀತಾರೆ. ರಾಜಕೀಯರು ಯಾರಾದರೂ ತೀರೋದ್ರೆ ಅವರ ಹಿನ್ನೆಲೆ ಏನು, ಇವ್ರು ಹೇಗೆ ಸತ್ರು, ಇವ್ರು ಎಷ್ಟು ಜನ ಮಕ್ಕಳು, ಇವ್ರು ಎಷ್ಟು ಜನ ಮೊಮ್ಮಕ್ಕಳು, ಇವ್ರ ಮನೆ ಯಾವ ರೀತಿ ಇತ್ತು, ಇವ್ರ ಗುಡಿಸ್ಲು ಹಿಂಗಿತ್ತು.
ಹಿನ್ನೆಲೆ ಖಂಡಿತ
ಆದ್ರೆ ಇವರ ಸಂಸ್ಥೆಯನ್ನ ನಾವು ಎದೆಗೆ ಅಪ್ಕೊಂಡು ನಾವು ಆ ಕೆಲಸ
ಕೆಲಸ ಮಾಡ್ತಾ ಇದ್ದೀವಿ.
ಸೇವೆ ಸೇವೆ ಮಾಡುವಂಥದ್ದು.
ಮಾಡ್ತಿದ್ದೀವಿ. ಈಗ ನಾವು ಕೆಲವರು ಇದನ್ನೇ ನಂಬಿಕೊಂಡು ಸ್ಥಿತಿವಂತರಾಗಿರೋರು ಇದ್ದಾರೆ, ಅವರ ಮಕ್ಕಳ ವಿದ್ಯಾಭ್ಯಾಸ ಕೊಟ್ಟಿರೋರು ಇದ್ದಾರೆ. ಆದರೆ ಈ ವೃತ್ತಿಯಲ್ಲಿ ಮಾಡ್ತಿರುವಂತ ನಮಗೊಂದು ಬೆಲೆ ಬೇಡವಾ? ನಮ್ಗೇನ್ ಬೆಲೆ ಬೇಕು? ನಾವು ಜಾಸ್ತಿ ಏನು ಯಾರನ್ನು ಏನ್ ಕೇಳ್ತಿಲ್ಲ. ನಿಮ್ಮ ಸಂಸ್ಥೆಯಿಂದ ನೀವೇನ್ ಕೊಡ್ಬಲ್ರಿ ಅವ್ರಿಗೆ,
ಹ್ಮ್
ನೀವೇನ್ ಕೊಡೋಕ್ಕಾಗತ್ತೆ? ಒಂದು ಸಾಂತ್ವನದ ಮಾತು. ಯಾರಾದರೂ ಮೃತಪಟ್ಟಾಗ ಐದು ಸಾವಿರ ಇವ್ರ ಹತ್ರ ಇಲ್ವಾ ಸರ್? ಒಬ್ಬ ಮೃತಪಟ್ರೆ ಐವತ್ತು ಸಾವಿರ. ಒಬ್ಬ ಕಂಪ್ನಿ ಎಂಪ್ಲಾಯ್ಸ್ ಹತ್ರ ನೀವು ಗ್ರ್ಯಾಚ್ಯುಟಿ ಏನಾದರೂ ಸಿಗುತ್ತೆ. ನಮ್ಗೆ ಆ ಗ್ರ್ಯಾಚ್ಯುಟಿ ಇಲ್ಲ, ಮತ್ತೆ ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಏನೂ ಇಲ್ಲ. ಯಾಕಂದ್ರೆ ನಾವು ಅನ್ಆರ್ಗನೈಸ್ ಸೆಕ್ಟರ್ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಅನ್ಆರ್ ಅನ್ಆರ್ಗನೈಸ್ ಸೆಕ್ಟರ್ ಬೋರ್ಡ್ ಹತ್ರ ಕೇಳಿದ್ರೆ ಈಗ ನಮ್ಮ ಐದು ಲಕ್ಷ ಪರಿಹಾರ, ಅಪಘಾತ ವಿಮಾ ಪರಿಹಾರ ಕೊಟ್ಟಿದೆ ಸರ್ಕಾರ.
ಹ್ಮ್
ಸಂಸ್ಥೆಯಿಂದ ಏನ್ ಕೊಟ್ಟಿದ್ದಾರೆ? ಏನು ಕೊಡಲ್ಲ. ಒಬ್ಬ ವಿತರಕ ಮೃತಪಟ್ರೆ ಮುಗೀತು, ಅವನು ಎಲ್ಲಿ ಪೇಪರ್ ಹಾಕ್ತಿದ್ದ ಆ ಮನೆ ಉಳಿತಾ ಅನ್ನೋದನ್ನು ಯೋಚನೆ ಮಾಡ್ತಾರೆ.
ಹಾ
ಆದ್ರೆ ಅವನು ಸತ್ತ ಅವ್ರ ಮನೆಯಲ್ಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ಯಾವ ಸಂಸ್ಥೆನೂ ಮಾತಾಡ್ತಿಲ್ಲ. ನೀವು ನಮ್ಮ ಬಗ್ಗೆ ಧ್ವನಿ ಎತ್ತಕ್ಕೆ ಈ ಪ್ರಶ್ನೆ ಕೇಳಿದ್ರೆ ನಮ್ಗೆ ತುಂಬಾ ಸಂತೋಷ. ಜೊತೆಗೆ ಕನಿಷ್ಠ ನಾವು ಕೇಳ್ತಿದೀವಿ ಸರ್ಕಾರನ, ಸರ್ಕಾರನ ಮುಂದೆ ಕೇಳಕ್ಕೆ ಸರ್ಕಾರನೂ ಎದುರ್ತಾ ಇದೆಯಾ? ಸಂಸ್ಥೆಗಳನ್ನ ಎದುರಿಸುವಷ್ಟು ಸರ್ಕಾರಕ್ಕೆ ಧೈರ್ಯ ಇಲ್ವಾ? ನಮ್ಮ ಈಗ ಜಾಹೀರಾತು ಮೂರು ಸಾವಿರ ನಾಲ್ಕು ಸಾವಿರ ಕೋಟಿ ಒಂದು ವರ್ಷಕ್ಕೆ ಸರ್ಕಾರ ಎತ್ತಿಡುತ್ತೆ.
ಹ್ಮ್
ಅದರಲ್ಲಿ ಕನಿಷ್ಠ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ನಾ ಕೇಳ್ತಾ ಇರೋದು, ಸರ್ಕಾರ ಜಾಹೀರಾತಲ್ಲಿ ಎಲ್ಲ ಸಂಸ್ಥೆಗಳಿಗೂ ಮೂರು ಸಾವಿರ ಕೋಟಿ ಎತ್ತಿಡುತ್ತೆ.
ಹ್ಮ್
ಒಂದು ಒಂದು ಪರ್ಸೆಂಟ್ ತೆಗೆದಿಟ್ರೆ ಮೂರು ಕೋಟಿ ರೂಪಾಯಿ ಆಯ್ತು ವರ್ಷಕ್ಕೆ.
ಪರ್ಸೆಂಟ್.
ಆ ಒಂದು ಕೋಟಿ ಕ್ಷೇಮ ನಿಧಿ, ಮೂರು ಕೋಟಿ ಕ್ಷೇಮ ನಿಧಿಗಿಟ್ರೆ ನಾವು ಅದ್ರಲ್ಲಿ ಬರೋ ಬಡ್ಡಿಯಲ್ಲಿ ಏನೋ ಒಂದು ಯಾರ್ದೋ ಒಂದು ಮನೆ ಪ್ರತಿ ವರ್ಷ ಆ ಎರಡು, ಅದನ್ನೇ ನಾವು ಸರ್ಕಾರಕ್ಕೆ ತಿಳಿಸಿದ್ದು. ಆದ್ರೆ ಇವತ್ತು ಕೂಡ ನಾವು ಭಿಕ್ಷೆ ಎತ್ತಿ ಯಾರು ಯಾವ ಯಾ ಯಾವೊಬ್ಬ ಶಾಸಕರಾಗ್ಲಿ ಯಾವೊಬ್ರು ಹ್ಮ್ ಸಂಸದರಾಗ್ಲಿ ಯಾರ ಬಗ್ಗೆ ಧ್ವನಿ ಎತ್ತಿದ್ದಾರೆ ಸರ್? ಇವ್ರದೇ ಸುದ್ದಿನ ನಾವು ತಲುಪಿಸ್ತೀವಿ, ಇವ್ರದೇ ಸುದ್ದಿನ ನಾಳೆ ಬೆಳಿಗ್ಗೆ, ನಿನ್ನೆ ಬೇಡ ಸರ್, ನಿನ್ನೆ ಫಾರ್ ಎಕ್ಸಾಂಪಲ್ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ
ಹೌದು.
ಮೋದಿ
ಪ್ರಧಾನಮಂತ್ರಿಗಳು ಬಂದ್ರು. ಇವತ್ತೆಲ್ಲ ಮುಖಪುಟಗಳೆಲ್ಲ ಅವ್ರದೇ ಸುದ್ದಿ ಇದೆ. ಮನ್ ಕಿ ಬಾತ್ ಅನ್ನೋ ಕಾರ್ಯಕ್ರಮದಲ್ಲಿ ಹೆಚ್ಚಿನದಾಗಿ ಮಾತಾಡ್ತಾರೆ, ಎಲ್ಲಾದ್ರ ಬಗ್ಗೆ ಮಾತಾಡ್ತಾರೆ. ನಮ್ಮ ಬಗ್ಗೆ ಯಾಕೆ ಮಾತಾಡಲ್ಲ?
ಯಾಕೆ ಮಾತ್ ಯಾರು ಮಾತಾಡ್ತಿಲ್ಲ, ಏನಕ್ಕೆ ಅನ್ನೋದು ಇದುವರೆಗೂ ಅದೊಂದು ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ. ನಾವು ಏನ್ ಕೇಳಬಾರ್ದು ಏನಾದ್ರು ಕೇಳ್ತಿದೀವಾ? ಇಡೀ ಮಾಧ್ಯಮ ಎಲ್ಲ ಒಬ್ರು ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಯ್ತು, ಏನೋ ಆಯ್ತು ಅಂದ್ರೆ ಆಕ್ಸಿಡೆಂಟ್ ಆಗೋಯ್ತು, ಅವ್ರ ಅಷ್ಟು ಜನ ಸತ್ರು, ಅವ್ರಿಗೆ ಇಷ್ಟು ಲಕ್ಷ ಪರಿಹಾರ ಕೊಡ್ಬೇಕು ಅಂತಾರೆ. ಆದ್ರೆ ಆ ರೋಡಲ್ಲಿ ಅವನೊಬ್ಬ ಪತ್ರಿಕಾ ವಿತರಕ ಅಂತ ನಮ್ಮವರು ಹೇಳ್ಕೊಳ್ಳೋದಕ್ಕೆ ಹಿಂದೇಟ್ ಹಾಕ್ತಾರೆ. ಅವರು ಕೂಡ ಪತ್ರಿಕಾ ವಿತರಕ ಸತ್ತೋದ ಅಂತ ಹೇಳ್ಬಿಟ್ಟು ಸುದ್ದಿ ಮಾಡೋದಕ್ಕೂ ಅಳ್ತಾರೆ. ಇದು ನಮಗ್ ಬೇಜಾರಾಗಂತ ವಿಚಾರ.
ಖಂಡಿತ ಇದು ದೊಡ್ಡ ದುರಂತ ನೋಡಿ. ಸಮಾಜಕ್ಕಾಗಿ ಕೆಲಸ ಮಾಡ್ತಾರೆ, ನಮಗಾಗಿ. ನಮ್ಮ ಮನೆ ಬಾಗ್ಲಿಗೆ ಒಂದು ಅಕ್ಷರ ಅಂಕುಡೊಂಕಾಗದೆ ಒಂದು ಮದುವೆ ಹೆಣ್ಣು ಹೇಗೆ ಅಲಂಕಾರವಾಗಿದ್ದು ಹಾಗೆ ಫೋಟೋದಲ್ಲಿ ಕಾಣುತ್ತೋ ಅದೇ ರೀತಿ ಒಂದು ಚೂರು ಮುಕ್ಕಾಗ್ದಂಗೆ ಅಷ್ಟು ಸುಂದರವಾಗಿ ನಮ್ಮ ಕಡೆಗೆ ತಲುಪಿಸ್ತಾರೆ. ಅವ್ರಿಗೆ, ನಮ್ಮ ಪತ್ರಿಕಾ ವಿತರಕರಿಗೆ ಅವ್ರದ್ದೇ ಆದ ಒಂದು ಚೌಕಟ್ಟಿನ ವ್ಯವಸ್ಥೆ ಇಲ್ಲ ಪತ್ರಿಕೆಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳಕ್ಕೆ.
ಹೌದು.
ಅವರ ಕಷ್ಟ ಸುಖ ಕೇಳೋರಿಲ್ಲ. ನೀವು ನೀವು ಕೇಳ್ತಿದ್ದೀರಲ್ಲ, ಅವ್ರ ಅವ್ರಿಗೇನಾದ್ರೂ ಅನಾಹುತಗಳಾದ್ರೆ ಬಂದು ಕೇಳೋರಿಲ್ಲ. ಇವರಾಗೆ ಇವರು ಹೋಗ್ಬೇಕು, ಕೇಳ್ಬೇಕು, ಮಾಡ್ಬೇಕು. ಏನಿದು ದುರಂತ, ಏನಿದು? ಇದೆಲ್ಲ ನಮ್ಮ ಸಮಸ್ಯೆ, ನಮ್ಮ ಸಮಾಜದ ಸಮಸ್ಯೆ. ನಾವು ದೊಡ್ಡ ಮನುಷ್ಯತ್ವ, ಮಾನವೀಯತೆ ಇವನ್ನೆಲ್ಲ ಮಾತಾಡ್ತಾ ಬರ್ತೀವಿ. ಎಲ್ಲಿ ಎಲ್ಲಿದೆ?
ನೋಡಿ, ಇದೇ ಇದಕ್ಕೆ ಒಂದು ಉದಾಹರಣೆ ಏನಂದ್ರೆ, ಹೋದ ವರ್ಷ ಸೆಪ್ಟೆಂಬರ್ ಅಲ್ಲಿ ಯಾವ ಜಿಲ್ಲೆ ಶಂಭದು, ಮಗಳು ಮಗಳು ಬೆಳಿಗ್ಗೆ ರಾತ್ರಿ ಅಪ್ಪ ಮಗಳು ಮಲಗಿದ್ದಾರೆ.
ಇಲ್ಲ
ಹ್ಮ್
ಬೆಳಿಗ್ಗೆ ಎದ್ದು ನೋಡಿದ್ರೆ ಮಗಳು ಸತ್ತೋಗಿದ್ದಾಳೆ, ಮಗಳು ಸತ್ತೋಗಿದ್ದಾಳೆ.
ಹಾ
ಮಗಳನ್ನ ಚಾಪೆಯಲ್ಲಿ ಶವನ ಸುತ್ತಿ ಮಂಚದ ಕೆಳಗಡೆ ಇಟ್ಟು ಬಂದು ಪತ್ರಿಕೆ ಎಲ್ಲ ಸರಬರಾಜು ಮಾಡಿ, ಸರಬರಾಜು ಆದ್ಮೇಲೆ ಒಂದಷ್ಟು ಜನ ಅಲ್ಲಿ ಒಂದೊಂದ್ ಕಡೆ ಸೇರ್ತೀವಿ ಕಾಫಿ ಕುಡಿಯೋದಿಕ್ಕೆ, ಟೀ ಕುಡಿಯೋದಿಕ್ಕೆ ಅಂತ. ಆ ಟೈಮಲ್ಲಿ ಈ ತರ ಆಗೋಯ್ತು ಅಂತ ಹತ್ಕೊಂಡು ಹೋಗಿ ಆಮೇಲೆ ಶವ ಸಂಸ್ಕಾರ ಮಾಡೋದಕ್ಕೆ ಏನೇನ್ ಬೇಕೋ ಮಾಡಿದ್ದಾರೆ.
ಅಂದ್ರೆ
ಅದನ್ನ ಒಂದು ಪತ್ರಿಕೆ ಸುದ್ದಿ ಮಾಡಿದ್ರು. ಆ ಪತ್ರಿಕೆ ಸುದ್ದಿ ಇದೇ ಇವತ್ತು ಯಾವುದೋ ಒಂದು ಕೊಲೆ ಆಯ್ತು, ಇನ್ನೊಂದು ಯಾವುದೋ ಆಕ್ಸಿಜನ್ ದುರಂತ ಆಯ್ತು, ಟ್ರೈನ್ ದುರಂತ ಆಯ್ತು, ಬಸ್ಗೆ ಬೆಂಕಿ ಬಿತ್ತು, ಎಲ್ಲ ನೀವು ಅಲ್ಲಿರೋ ಶಾಸಕರು, ಸಂಸದರು, ಅಧಿಕಾರಿಗಳು ಎಲ್ಲ ಬರ್ತೀರಾ, ಅವ್ರಿಗೇನು ಪರಿಹಾರ ಕೊಡೋ ಫಸ್ಟು ಟಿ ವಿಯಲ್ಲಿ ಬರೋದು ಅಪಘಾತ ಆಯಿತು, ಇವ್ರಿಗೆ ಇಷ್ಟು ಪರಿಹಾರ ಕೊಡಬೇಕು, ಏನಕ್ಕೆ ಕೊಡಬೇಕು, ಯಾವ ಥರ ಕೊಡಬೇಕು, ಅರ್ಧ ಅದನ್ನೇ ಒಂದು ಅರ್ಧ ಗಂಟೆ ಡಿಬೇಟ್ ಮಾಡ್ತೀರಾ, ಚರ್ಚೆ ಮಾಡ್ತೀರಾ. ಇದು ಒಂದು ಸುದ್ದಿ ಆಯ್ತಲ್ವಾ? ಕಾಲ್ಪುಟ ಸುದ್ದಿ ಮಾಡಿದಾರೆ. ಆ ಪತ್ರಿಕೆ ಸಂಸ್ಥೆಗೆ ನಾವು ಧನ್ಯವಾದ ಹೇಳ್ತೀವಿ, ಸುದ್ದಿ ಮಾಡಿದ್ರು. ಅದು ವಿತರಕರ ಮಗಳು ಸತ್ತಿದ್ದಾಳೆ, ವಿತರಕ. ಆಮೇಲೆ ಇವ್ರ ಪತ್ರಿಕೆ, ಅದು ನಾವು ಪತ್ರಿಕೆ ವೃತ್ತಿ ಮೇಲೆ, ವಿತರಕರ ವೃತ್ತಿ ಮೇಲೆ ಇಟ್ಟಿರೋ ಬದ್ಧತೆ. ನಾವು ಜಯನಗರದಲ್ಲಿ ಒಬ್ರು ಮದುವೆ ಮಾಡ್ಕೊಂಡ್ರು, ಅವ್ರು ಬೆಳಿಗ್ಗೆ ಒಂಬತ್ತರಿಂದ ಹತ್ತುವರೆ ಧಾರೆ ಇಟ್ಟು ರಾತ್ರಿ ಕಂಕಣ ಕಟ್ಟಿಸ್ಕೊಂಡು ಬೆಳಿಗ್ಗೆ ನಾಲ್ಕೂವರೆಗೆ ಬಂದು ಪತ್ರಿಕೆಗಳನ್ನ ಜೋಡಿಸಿ ರೆಡಿ ಮಾಡಿ ಹುಡುಗರ ಕೈಯಲ್ಲಿ ಕೊಟ್ಟು ಅವರು ಒಂದು ಐವತ್ತು ಪತ್ರಿಕೆ ಹಂಚಿ ಆಮೇಲೆ ಮದುವೆ ಮಾಡ್ಕೊಂಡು ಮದುವೆ ಮಂಟಪಕ್ಕೆ ಹೋದ್ರು. ನೋಡಿ ನಮ್ಮಲ್ಲಿ ಇರೋ ಇದು.
ಹೌದು
ಬದ್ಧತೆ ಸರ್ ಅದು.
ನಾವು ಯಾಕಂದ್ರೆ ನಮ್ ನಾವು ಪತ್ರಿಕೆ ತಗೊಂಡ್ಬರ್ತೀವಿ ಅಂತ ನೂರಾರು ಓದುಗರು ಕಾಯ್ತಾ ಇದ್ದಾರೆ.
ಇವತ್ತು ಇವರೆಲ್ಲರೂ
ಇವತ್ತು ನಾನು ಮದುವೆ ಮಾಡ್ಕೊಂಡ್ರೆ ನಾನು ಇವಾಗ ಐ ನಾಳೆ ನಾನು ಒಂದಿನ ಪೇಪರ್ ಹಾಕಿಲ್ಲ ಅಂತ ಒಂದು ಐದು ಮನೆಯವ್ರು ನಾಳೆ ಪೇಪರ್ ಬೇಡಪ್ಪ ಅಂತ ಹೇಳಿದಾಗ ಐದು ಮನೆ ನನಗೆ ಸಂಪಾದನೆ ಕಮ್ಮಿ ಆಗೋಗುತ್ತೆ. ಆ ಇದರಿಂದ ನಾವು ಪತ್ರಿಕಾ ವಿತರಕರು ವೃತ್ತಿ ಮೇಲೆ ಇಟ್ಟಿರೋ ಬದ್ಧತೆ ಅದು. ಮಗಳು ಸತ್ಲು, ಅಪ್ಪ ಸತ್ರು, ಅಮ್ಮ ಸತ್ಲು, ಅಕ್ಕನ ಮದುವೆ, ತಮ್ಮನ ಮದುವೆ, ಬಂಧುಗಳು ಮನೆ ಗೃಹ ಪ್ರವೇಶ,
ಸಂತೋಷದಿಂದ
ಹೌದು
ಏನೇ ಇದ್ರು ನಾವ್ ಹೇಳೋದು ಹತ್ತು ಗಂಟೆ ಮೇಲೆ ಬರ್ತೀವಿ, ಸಂಜೆ ಆರು ಗಂಟೆ ಒಳಗಡೆ ಕಳಿಸ್ಬಿಡಿ, ಆರು ಗಂಟೆ ಮೇಲೆ ಇರೋ ಪ್ರೋಗ್ರಾಮಿಗೆ ಬರಲ್ಲ, ರಿಸೆಪ್ಷನ್ಗೆ ಬರ್ತೀವಿ. ತುಂಬಾ ಜೊತೆಯಲ್ಲಿ ತುಂಬಾ ಮಿಂಗಲ್ ಆಗಿರೋ ಸ್ನೇಹಿತರು, ಭಾವ ಬಾಮೈದ ಯಾರದೇ ಮದುವೆ ಇದ್ರು ರಿಸೆಪ್ಷನ್ಗೆ ಹೋಗ್ತೀವಿ, ನಾವು ದಾರಿ ನೋಡೋದಕ್ಕಾಗೋದಿಲ್ಲ.
ಹೌದು
ಏನ್ ಹೇಳಿ ಇದು ಏನಕ್ಕೆ ನಾವು ಪತ್ರಿಕೆ ವೃತ್ತಿ ಮೇಲೆ ಇರೋ ಬದ್ಧತೆ ಅಂತ ಹೇಳಿದ್ರೆ ಅದು ಸಂಸ್ಥೆಗಳ ಮೇಲೆ ಇರೋ ಬದ್ಧತೆನೇ ಅದು.
ಹೌದು
ನಾನು ಆ ಬದ್ಧತೆ ಇಟ್ಕೊಂಡು ಪತ್ರಿಕೆ ವಿತರಣೆ ಮಾಡೋದ್ರಿಂದನೇ ನಿಮ್ಮ ಸಂಸ್ಥೆ ನಡೀತಾ ಇದೆ
ಹೌದು
ಅಲ್ವಾ?
ಇದೇ ನಾವು ಪತ್ರಿಕೆಯನ್ನು ವಿತರಣೆ, ಇವ್ರು ಎಂಥದ್ದೇ ಸುದ್ದಿ ಮಾಡ್ಬೋದು ಸರ್, ಇವ್ರು ಎಂತ ಎಂತಹವ್ರದ್ದೇ ಸುದ್ದಿ ಮಾಡು,
ಹ ಎಂಥ ಸುದ್ದಿ ಮಾಡಿದ್ರು ನಾವು ಎತ್ಕೊಂಡೋಗಿ
ಹ್ಮ್
ಮನೆ ಮನೆಗೆ ಇವರು ರೋಡಲ್ಲಿ ಇಡ್ಬೋದು, ಪುಕ್ಕಟೆ ಕೊಡ್ತೀವಿ ಮಾಡ್ತೀವಿ.
ತಲುಪಿಸ್ಬೇಕಲ್ವಾ?
ಇವತ್ತು ನಮ್ಮ ಜನಗಳನ್ನ ಪುಕ್ಕಟೆ ಕೊಡ್ತಾ ಇದ್ದ ಸರ್ಕಾರ ಅನ್ನೋ ಸರ್ಕಾರವನ್ನ ಟೀಕಿಸುವ ಮಾಧ್ಯಮಗಳು
ಹ್ಮ್
ಹೌದು
ಇವರು ಪತ್ರಿಕೆಗಳನ್ನ ಪುಕ್ಕಟೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಇದರಿಂದ ನಮ್ಮ ಆದಾಯಕ್ಕೆ ಎಷ್ಟು ರೀತಿ ಕುಂಠಿತ ಆಗಬಹುದು?
ಖಂಡಿತ.
ಅದನ್ನು ಯಾವತ್ತಾರು ಸಂಸ್ಥೆಗಳು ಯೋಚನೆ ಮಾಡಿದಾರ?
ಪೆಟ್ರೋಲ್ ಬಂಕ್ಗಳಲ್ಲಿ, ಮೆಟ್ರೋ ಸ್ಟೇಷನ್ಗಳಲ್ಲಿ ಪತ್ರಿಕೆಗಳನ್ನ ಇಟ್ಟು ಫ್ರೀಯಾಗಿ ಹಂಚ್ತಾರೆ.
ಹೌದು. ಹ್ಮ್
ಅದು ಯಾ ಯಾವ ಮಾನದಂಡದ ಮೇಲೆ ಹಂಚ್ತಾರೆ?
ಅಲ್ಲ, ನೀವು ಕೇಳಿದ್ದು ಪ್ರಶ್ನೆ ತುಂಬಾ ನೈತಿಕವಾದದ್ದು.
ಇವತ್ತು
ನೀವು ಬಿಟ್ಟಿ ಕೊಟ್ರಿ, ಬಿಟ್ಟಿ ಕೊಡ್ತೀರಾ, ಬಿಟ್ಟಿ ಕೊಡ್ತೀರಾ ಅಂತ ಸರ್ಕಾರಗಳನ್ನ ಟೀಕಿಸ್ತೀರಿ, ಮತ್ತೊಬ್ರನ್ನ ಟೀಕಿಸ್ತೀರಿ, ಲಂಚ ತಗೊಂಡ್ರಿ ಅಂತ ಟೀಕಿಸ್ತೀರಿ, ಹಗರಣ ಮಾಡೋ ಅಂತದ್ದೆಲ್ಲ ನೀವು ಕೆಲಸ ಮಾಡ್ತಿದ್ದೀರಿ, ತುಂಬಾ ಸಮಾಜಕ್ಕೆ ಒಳ್ಳೇದು ತಗೋಣ.
ಹೌದು, ಅವನೇ ಟೀಕಿಸ್ತಾರೆ, ಟೀಕಿಸ್ತಾರೆ.
ಹೌದು,
ನೀವಿಲ್ಲಿ ಬಿಟ್ಟಿ
ಹೌದು,
ಮಾಧ್ಯಮ,
ನಿಮ್ ಲೆಕ್ಕದಲ್ಲಿ ಈಗ ನೀವ್ ಹೇಳ್ತಾ ಇರೋದು ಬಿಟ್ಟಿ ನಾವು ಹಂಚ್ತಾ ಇದೀವಿ, ಮಾಡ್ತಾ ಇದೀವಿ, ನಮ್ಮನ್ನ
ಹೌದು,
ಕೆಲಸ ಮಾಡ್ತಾ ಇದ್ದೀವಿ.
ದಿಕ್ಕಿಲ್ದಲೇ ಮಾಡ್ಕೊಂಡಿದ್ದೀರಿ.
ಅಂದ್ರೆ ನೀವು ಕೊಡೋದಾದ್ರೆ
ಎಷ್ಟು ನಿಮ್ಮ ನೈತಿಕತೆಯನ್ನ ಪ್ರಶ್ನೆ ಮಾಡೋ ಅಂತ ಪ್ರಶ್ನೆ ಇದು, ಅರ್ಥ ಮಾಡ್ಕೊಬೇಕಿದ್ ನೋಡಿ.
ಜನ ಜನಸಾಮಾನ್ಯ
ಇದು ಇದು ಸಮಸ್ಯೆಗಳಿದು. ನಾನು ದೊಡ್ಡದಾಗಿ ನನ್ನನ್ನ ಹೇಳ್ಕೊಳೋದ್ರ ಜೊತೆಗೆ ನನ್ನೊಳಗಡೆ ಏನಿದೆ.
ಖಂಡಿತ.
ನೋಡಿ ಸರ್, ಇವತ್ತು
ನೀವು ಕೊಡಿ ಸರ್. ಇವತ್ತು ಯಾವ್ದೋ ಒಂದು ಯಾರ್ದೋ ಒಂದು ಬರ್ತಡೇ ಇತ್ತು, ಅವ್ರು ಏನೋ ಪತ್ರಿಕೆಗಳನ್ನ ಉಚಿತವಾಗಿ ಜಾಹೀರಾತು ಕೊಟ್ಟು ಹಂಚ್ತೀವಿ ಅಂದ್ರೆ ಸಂತೋಷ,
ಜಾಹೀರಾತು ಕೊಟ್ಟಿರ್ತಾರೆ, ಜಾಹೀರಾತು ಕೊಟ್ಟಿರ್ತಾರೆ, ಅವ್ರ ಫಾಲೋಯರ್ಸ್ಗೆ ಕೊಡಿ.
ಹ್ಮ್
ನಾವು ಬೇಡ ಅಂತೇಳಿ.
ಜಾಹೀರಾತು ಕೊಟ್ಟು ಅವ್ರೊಂದು ಸಾವಿರ ಪತ್ರಿಕೆ ತಗೊಂಡಿರ್ತಾರೆ, ಆ ಪತ್ರಿಕೆಗಳನ್ನ ಆ ಏರಿಯಾದಲ್ಲಿ ಅವ್ರ ಫಾಲೋಯರ್ಸ್ಗೆ ಕೊಡಿ,
ಈಗ ನಾವು
ಹೌದು.
ಇಲ್ಲಿ ಈಗ ಅವನು ಪತ್ರಿಕೆ ಮಾರಾಟ ಮಾಡ್ತಿರ್ತಾನೆ, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ,
ಒಪ್ಕೊಳ್ಳೋಣ.
ಹ್ಮ್
ಇಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿ ಉಚಿತವಾಗಿ ಇಲ್ಲಿ ಪತ್ರಿಕೆ ಸಿಗುತ್ತೆ ಅಂದವನು ಇಲ್ಲಿ ದುಡ್ಡು ಕೊಟ್ಟು ಯಾಕೆ ತಗೊಳ್ತಾನೆ?
ಸರ್, ಅದೇ ಪೆಟ್ರೋಲ್ ಬಂಕಿಗೆ ಯಾಕೆ ಫ್ರೀಯಾಗಿ ಪತ್ರಿಕೆ ಕೊಡ್ಬೇಕು? ಯಾಕೆ ಕೊಡ್ತಿದ್ದಾರೆ?
ಅಲ್ಲ, ಅವ್ರ ಅವಲ್ಲ ಅವ್ರ ದುಡ್ಡು ಇಸ್ಕೊಂಡ್ ಕೊಡ್ಬೋದನ್ನ ನಮಗ್ ಗೊತ್ತಿಲ್ಲ, ಆದ್ರೆ ಜನಗಳಿಗೆ ಉಚಿತವಾಗಿ.
ಅಲ್ಲ, ಅದು ಪೆಟ್ರೋಲ್ ಬಂಕ್ನವ್ರು ಅವರ ಬಿಸ್ನೆಸ್ ಸ್ಟ್ರಾಟಜಿಗ್ ನ್ಯೂಸ್ ಪೇಪರ್ ನ ಫ್ರೀಯಾಗಿ ಕೊಡೋದ ಕೊಂಡ್ಕೊಂಡು, ಅಥವಾ ಕಂಪನಿಗಳು ಅಲ್ಲಿ ಫ್ರೀ ಆಗಿ ಮಾಡುವಂತದ್ದ?
ಹೌದೌದು, ಅದು ಅಲ್ಲ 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 ಇಲ್ಲ ಇಲ್ಲ
ಕೊಂಡ್ಕೊಂಡು ಯಾರು ಕೊಡೋದಿಕ್ಕೆ ಹೋಗೋದಿಲ್ಲ ಸರ್.
ಹ್ಮ್
ಹ್ಮ್
ಅದು ಕಂಪ್ನಿಗೂ ಮತ್ತೆ ಇವ್ರಿಗೂ ಒಂದು ರೇಟ್ ಅಲ್ಲಿ ತಗೊಂಡು ಪೆಟ್ರೋಲ್ ಬಂಕ್ ಅವ್ರು ಕೊಡ್ತಾರೆ, ಸಂತೋಷ, ಕೊಡ್ಲಿ ಬೇಡ ಅಂತ ಹೇಳ್ತಿಲ್ಲ.
ಹಾ ಹಾ ಹೌದು ಹೌದು.
ಆದ್ರೆ ಕಡಿಮೆ ರೇಟಲ್ಲಿ ಪೆಟ್ರೋಲ್ ಬಂಕ್ಗಳಿಗೆ ಕೊಡಕ್ಕಾಗತ್ತೆ. ಅದೇ ನಾವು ಹತ್ತು ಪೈಸಾ ಕಮಿಷನ್ ಜಾಸ್ತಿ ಕೇಳಿದ್ರೆ ನಮ್ಮನ್ನ ಒಡೆದು ಒಳಗಾಕ್ಸಕ್ಕೂ ರೆಡಿ
ಕೊಡಲ್ಲ
ಹಾ
ಇರ್ತಾರೆ. ಇದು ಇವತ್ತಿನ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯನ್ನ ಇವರು ಟೀಕಿಸುವವರು ವ್ಯವಸ್ಥೆಯಲ್ಲಿ ಈ ಒಂದು ಅನೈತಿಕ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್ ಹೌದು
ಇದು ಇದನ್ನ ನಾವು ಮಾತಾಡಿದ್ವಿ ಅಂತಂದ್ರೆ ನಾಳೆ ಬೆಳಗ್ಗೆ ನಮ್ಮ ಏಜೆನ್ಸಿ ತೆಗ್ದಾಕು, ಅವನಿಗೆ ಪೇಪರ್ ಕೊಡಬೇಡ, ಈ ತರ ಎಲ್ಲ ದಬ್ಬಾಳಿಕೆಗಳಿದೆ ನಮ್ಮಲ್ಲಿ. ಈ ರೀತಿ ಕಷ್ಟಗಳನ್ನ ಕೇಳುವಂತವ್ರು ಇರ್ಲಿಲ್ಲ. ಹಂಗಂತ ಇಟ್ಟು ನಾವೊಂದು ಸಂಸ್ಥೆಗಳಲ್ಲಿ ನಾವು ಕೂಡ ಊಟ ಮಾಡ್ತಿದ್ದೀವಿ.
ಸರ್. ಆಯ್ತು, ಈಗ ಅಲ್ಲ, ಈಗ ನನ್ನ ಪ್ರಶ್ನೆ, ಈಗ ಈಗ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಮುಕ್ತವಾಗಿ ಮಾತಾಡ್ತಿದ್ರಿ, ನಾಳೆ ನಿಮ್ಮನ್ನ ಏಜೆನ್ಸಿ ತೆಗ್ದಾಕ್ತಾರೆ, ಏನ್ ಮಾಡ್ತೀರಿ?
ಖಂಡಿತ ಏನ್ ಮಾಡಕ್ಕಾಗತ್ ಸರ್?
ಅದೇ ಉದ್ದೇಶಕ್ಕೋಸ್ಕರನೇ ನಾವು
ಅದೇ
ಹಾ
ಇವಾಗ ಸಂಘಟನೆ ಮಾಡಿರೋದು.
ಉದ್ದೇಶಕ್ಕೆ ಇವತ್ತು ಅಲ್ಲ
ಹಾ
ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ
ಸಂಘಟನೆ ಮಾಡ್
ಹಾ ಹೌದು.
ಒಕ್ಕೂಟ ಅಂತ ಮಾಡಿದ್ದೀವಿ. ಅದ್ರ ಉದ್ದೇಶ ವಿತರಕರಿಂದ ವಿತರಕರಿಗಾಗಿ ವಿತರಕರಿಗೋಸ್ಕರ, ನಮ್ಮಿಂದ ನಾವು, ನಮಗಾಗಿ ನಾವು.
ಹ್ಮ್
ಯಾಕಂದ್ರೆ ನಿಮ್ಮಿಂದ ಅಂತ ಕೇಳೋದಿಕ್ಕೆ, ನಿಮಗಾಗಿ ಅಂತ ಹೇಳೋದಿಕ್ಕೆ ನೀವು ನಮ್ಮ ಜೊತೆಲಿ ಮಿಂಗಲ್ ಆಗ್ತಾ ಇಲ್ಲ.
ಹೌದು.
ನಮಗಿದೆ ಸಂಸ್ಥೆಗಳಿಂದ ನಾವು, ಸಂಸ್ಥೆಗಳಿಗಾಗಿ ನಾವು ಅಂತ ಹೇಳ್ಬೇಕು ಅಂತ ಆಸೆ ಇದೆ. ನೀವು ನಮ್ಮನ್ನ ಬಾರ್ಡರ್ ಹಾಕಿ ಹೊರಗಡೆ ಇಟ್ಟಿದ್ದೀರಾ. ನಾವು ಮಾಡ್ತಾ ಇರೋದು ಕೆಲಸ ಸಂಸ್ಥೆಗೆ, ನಾವು ಹೇಳ್ಬೇಕು ಸಂಸ್ಥೆಗಳಿಂದ ನಾವು, ಸಂಸ್ಥೆಗಳಿಗಾಗಿ ನಾವು ಅಂತ ಹೇಳ್ಬೇಕು ಅಂತಿದೆ. ನೀವು ಅದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಇವತ್ತು ಮೊನ್ನೆ ನೋಡಿ, ಒಬ್ಬ ಹುಡುಗ ಸುರೇಶ್ ಆರಾಧ್ಯ ಅಂತ ಹೇಳ್ಬಿಟ್ಟು ಸಹಕಾರ ನಗರದಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ.
ಹ್ಮ್
ಅವ್ರಿಗೆ ಅವ್ರ ಮನೆಗಳಿಗೆ ಪತ್ರಿಕೆ ಹಾಕ್ತಾ ಇದ್ರ, ಆ ಪತ್ರಿಕೆ ಮನೆಗಳು ಅವ್ರು ಪತ್ರಿಕೆ ಅವ್ರ ಹತ್ರ ಪತ್ರಿಕೆ ತಗೊಂತಾ ಇದ್ರಲ್ಲ, ಅವರೆಲ್ಲ ಸೇರ್ಕೊಂಡು ಸುಮಾರು ನಾಲ್ಕು ಲಕ್ಷ ರೂಪಾಯಿ ಗಂಟ ಸಹಾಯ ಮಾಡಿದ್ರು.
ಹ್ಮ್ ಹ್ಮ್ ಹೌದು.
ಆದ್ರೆ ಹುಡುಗ ಉಳಿಲಿಲ್ಲ, ತೀರ್ಕೊಂಡ. ಆಮೇಲೆ ನಮ್ಮ ಸರ್ಕಾರ ಏನು ಒಂದು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಟ್ಟಿತ್ತು, ಅದನ್ನ ನಮ್ಮ ಒಕ್ಕೂಟದ ಪರವಾಗಿ ಅದನ್ನ ಎತ್ಕೊಂಡೋಗಿ ನಾವೇನ್ ಮುಂದುವರೆ ಅದನ್ನ ಅರ್ಜಿ ಕೊಟ್ಟು ಏನ್ ಮಾಡ್ಬೇಕು ಎಲ್ಲ ಮಾಡಿದ್ವಿ. ಇವತ್ತು ಅವ್ರಿಗೆ ಒಂದ್ ಎರಡು ಲಕ್ಷ ರೂಪಾಯಿ ಪರಿಹಾರ ಬಂತು ಸರ್ಕಾರದಿಂದ.
ಹ್ಮ್
ಅಂದ್ರೆ ಒಂದು ಜೀವದ ಬೆಲೆ ಎರಡೇ ಲಕ್ಷ, ಒಂದು ಪತ್ರಿಕೆ ವಿತರಕನ ಬೆಲೆ ಎರಡು ಲಕ್ಷ ಅಷ್ಟೇ.
ಅಲ್ಲ, ಪರಿ ಪರಿಹಾರ ಕೊಡುವಂಥದ್ದು ಅವನ ಜೀವಕ್ಕಲ್ಲ, ಅವನ ಅವನ್ ನಂಬಿರೋ ಕುಟುಂಬ ಇರ್ತದಲ್ಲ, ಅದು ಹೇಗೆ ನಿರ್ವಹಿಸ್ಬೇಕದು?
ಇವತ್ತು ಅವ್ರು ನಂಬಿರೋ ಕುಟುಂಬಕ್ಕೆ ಅದು ಬರೀ ಎರಡು ಲಕ್ಷ.
ಕಂಪನಿಗಾಗಿ ದುಡ್ದಿರ್ತೀರಿ ನೀವು
ಇವತ್ತು ಎರಡು ಲಕ್ಷಕ್ಕೆ ಏನ್ ಬರ್ತದೆ ಸರ್?
ಕಂಪನಿ ಕೊಟ್ಟಿಲ್ಲ ಸರ್, ಇದು
ಕಂಪನಿ ಕೊಟ್ಟಿಲ್ಲ, ಸರ್ಕಾರ ಕೊಟ್ಟಿರೋದು.
ಸರ್ಕಾರ. ಈ ಶ್ರಮ ಇದ್ರ ಕಾರ್ಮಿಕ
ಈ
ಅಂದ್ರೆ ನಿಮ್ಗೆ ಯಾವ ಪತ್ರಿಕೆ
ಇಲಾಖೆ
ಸಂಸ್ಥೆ
ಕಂಪನಿಗಳು ನಿಮ್ಗೆ
ಸಂಸ್ಥೆ
ಏನೇ
ಏನು ಹತ್ತು ರೂಪಾಯಿ
ಇದುವರೆಗೂ
ಹೆಲ್ಪ್ ಮಾಡಿಲ್ಲ ಸರ್.
ಅನ್ಕದ್ದು ನಿಮ್ಗೆ ಮಾಡಿಲ್ಲ.
ಕೊಡಲ್ಲ.
ನೀವು ಒಂದು ನಾನು ಒಂದು ವಿಚಾರ ಸರ್ ಸುರೇಶ್,
ಇದುವರೆಗೂ ಒಬ್ಬೇ ಒಬ್ಬ ಸತ್ತವನೇ ಅಂತ ಹೇಳ್ಬಿಟ್ಟು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದು ನಿದರ್ಶನ ಇಲ್ಲ.
ಹ್ಮ್
ನಾನು ಹೇಳೋದು ಕಂಪನಿಗಳು ನಮ್ಮನ್ನು ನಮ್ಮನ್ನು ನಂಬಿ ಕಂಪನಿಗಳಿದ್ದಾವೆ, ಅವರು ನಂಬಿ ನಾವು ಜೀವನ ಮಾಡ್ತಾ ಇದ್ದೀವಿ. ಅವರು ಕಮಿಷನ್ ಕೊಡ್ತಾರೆ. ಇವತ್ತಿನ ಈ ಬೆಲೆನಲ್ಲಿ ಏನೂ ವರ್ಕೌಟ್ ಆಗ್ತಾ ಇಲ್ಲ.
ಆದರೆ ಕಮಿಷನ್ ಜಾಸ್ತಿ ಮಾಡಬೇಕು, ಇಲ್ಲ ಪೇಪರ್ ರೇಟು ಜಾಸ್ತಿ ಮಾಡಿ ಅಂತ ನಾವು ಮನವಿನೂ ಕೊಟ್ಟಿದ್ದೀವಿ. ಅದು ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ ಮಾಡ್ಕೊಂಡು ಯಾರು ಮುಂದೆ ಬರ್ತಾ ಇಲ್ಲ. ಅವರು ಜಾಸ್ತಿ ಮಾಡಿಬಿಟ್ರೆ ನಂದು ಡೌನ್ ಆಗುತ್ತೆ, ನಾನು ಜಾಸ್ತಿ ಮಾಡಿದ್ರೆ ಅದು ಡೌನ್ ಆಗುತ್ತೆ ಅಂತ ಅವ್ರವರು.
ಸರ್ ಒಂದು ಟೀ ಇಲ್ಲ, ಜನ ದುಡ್ಡು ಕೊಟ್ಟು ಕೊಂಡು ಓದುವಂತಹ ಶಕ್ತಿ ಇದೆ.
ಹೌದು,
ಜನರಿಗಿದೆ
ಸರ್, ಇಡೀ ದೇಶದಲ್ಲಿ
ಖಂಡಿತ ಇದೆ ಸರ್.
ಅದನ್ನ
ಒಂದ್ ರೂಪಾಯಿ ಪತ್ರಿಕೆ ಮಾಡೋದ್ರಿಂದ ಓದೋರು
ಯಾವ್ದಾದ್ರು ಐದು ರೂಪಾಯಿಗೆ
ಐದೇ ರೂಪಾಯಿ ಸರ್ ಇವತ್ತು ಪತ್ರಿಕೆ
ಏನ್ ಸರ್, ಇಡೀ ದೇಶದಲ್ಲಿ ಐದು ರೂಪಾಯಿಗೆ ಯಾವ್ದಾದ್ರು ವಸ್ತು ಸಿಗ್ತಾ ಇದೆಯಾ?
ಇವತ್ತು.
ಇವತ್ತು ಒಂದು ಪಾನ್ ಪರಾಗ್ ತಗೊಂಡ್ರು ಹತ್ತರಿಂದ ಹದಿನೈದು ರೂಪಾಯಿ ಇದೆ ತೆಗೆದು ಉಗಿದು ಎಸೆಯೋದಕ್ಕೆ. ಈ ಪತ್ರಿಕೆ ಪ್ರಿಂಟ್ ಮಾಡೋಕ್ಕೆ ನಲವತ್ತೈದು ಐವತ್ತು ರೂಪಾಯಿ ಖರ್ಚಾಯ್ತದೆ ಅಂತಾರೆ. ಇದನ್ನ ಜಾಸ್ತಿ ಬೆಲೆ ಮಾಡಿ ನಮ್ಮ ವಿತರಕರಿಗೆ ಕಮಿಷನ್ ಜಾಸ್ತಿ ಕೊಟ್ಟರೆ ನಾವು ಉದ್ಧಾರ ಆಯ್ತೀವಿ, ಕಂಪ್ನಿ ಚೆನ್ನಾಗಿ ಬೆಳೀತದೆ, ಅವ್ರಿಗೂ ಎಷ್ಟೋ ಸ್ವಲ್ಪ ಕಮ್ಮಿ ಆದ್ರೂ ಆದಾಯ ಜಾಸ್ತಿ ಬರುತ್ತೆ. ಇದನ್ನ ಕಂಪ್ನಿಗಳು ಮಾಡಬೇಕು.
ಯಾಕೆ ರೇಟ್ನ ಜಾಸ್ತಿ ಮಾಡಲ್ಲ ಸರ್?
ರೇಟು ಸರ್.
ಏನ್ ಸಮಸ್ಯೆ ಏನು ಅಂತ? ಈಗ ಕೊಂಡ್ಕೊಳಕ್ಕೆ
ನಾವು
ಖಂಡಿತ ರೆಡಿ ಇದೆ, ಸಮಾಜ ರೆಡಿ ಇದೆ,
ಆ, ಸಮಾಜ ರೆಡಿ ಇದೆ, ಓದುವಂತವ್ರು ಪತ್ರಿಕೆ ಓದುವಂತವ್ರು ಒಂದ್ ರೂಪಾಯಿ ರೇಟ್ ಆದ್ರೆ ಕೊಂಡ್ಕೊಳಕ್ ರೆಡಿ
ಸರ್ ಹೇಳ್ಬೇಕು,
ಅಲ್ಲ
ಇದಾರೆ.
ಮುಂದೆ ಬರ್ತಾರೆ ಸರ್.
ಹೇಳ್ಬೇಕು,
ಏನಾಗತ್ತೆ ಅಂತಂದ್ರೆ, ಅಲ್ಲ ಅದು ಕ್ಷಮಿಸಿ, ಅದು ಅಂದ್ರೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಆಯಾ ಸಂಸ್ಥೆಗಳು ಆಯಾ ಮುಖಪುಟನ ನಿರ್ಧರಿಸುವಂಥದ್ದು ಅವರ ಅಧಿಕಾರ, ಅವರ ಹಕ್ಕು.
ಯಾಕೆ ಕಂಪನಿಗಳು ರೈಸ್ ಮಾಡ್ತಾ ಇಲ್ಲ?
ಆದರೆ ಅವರು ಜಾಹೀರಾತು ಈ ಪ್ರತಿಯೊಂದನ್ನು ಕೂಡ ಅವರು ಒಳ ಒಳಗೊಂಡಂತೆ ಅವರು ಪತ್ರಿಕೆಯ ಮುಖಪುಟ ಬೆಲೆ ಇಡ್ತಾರೆ. ಅದೇ ದೇಶದಲ್ಲಿ ಆ ಒಂದು ದುರ್ವಿಧಿನೋ ಏನೋ ಗೊತ್ತಿಲ್ಲ, ನಮ್ಮ ಜನಗಳು ಕೂಡ ಆ ಒಂದು ಈಗ ನಮ್ಮ ಗೋಪಾಲ್ ಸರ್ ಹೇಳಿದ್ರು, ನಾನು ಒಂದು ದುರ ದುಶ್ಚಟಕ್ಕೆ ನಾವು ಹಣನ ವ್ಯಯ ಮಾಡ್ತೀವಿ,
ವ್ಯಯ ಮಾಡ್ತೀವಿ.
ಖಂಡಿತ
ದೇಶದ ಒಳ್ಳೆ ಒಳ್ಳೆ ಸುದ್ದಿಗಳನ್ನ ಸಿಗುವಂತಹ ಪತ್ರಿಕೆಗಳನ್ನ ಕೊಂಡು ಓದಲ್ಲ. ಇದು ನಮ್ಮ ದೇಶದ ಒಂದು ದುರ್ಗತಿ. ಹಾಗಾಗಿ ನಾವು ಇಲ್ಲಿ ಕೂತಿರೋದು, ತಾವು ಕೂಡ ಪ್ರಶ್ನೆ ಮಾಡ್ತಾ ಇರೋದು ಯಾವುದೇ ಒಂದು ಸಂಸ್ಥೆಗಳನ್ನ ದೂಷಿಸೋದಕ್ಕಲ್ಲ, ಅಥವಾ ನೀವು ಕೇಳ್ತಾ ಇರೋ ಪ್ರಶ್ನೆಗಳು ಕೂಡ ಯಾವುದೇ ಒಂದು ವಿರುದ್ಧ, ನಾವು ಸಂಸ್ಥೆಗಳ ವಿರುದ್ಧವಾಗಿ ನೀವು ಮಾತಾಡ್ತಿಲ್ಲ.
ಖಂಡಿತ ಸರ್,
ಅಂದ್ರೆ ಇಲ್ಲಿ ನೀವು ಕೇಳ್ತಾ ಇರೋ ವಿಚಾರ ಏನಿದೆ ಅಂದ್ರೆ, ನಿಮಗಾಗಿ ನಿಮ್ಮ ಸಂಸ್ಥೆಗಳು ಏನು ಮಾಡಿದ್ದಾವೆ ಅನ್ನೋದನ್ನ ಕೇಳಿ.
ಹೌದು ಸರ್. ಯಾಕಂದ್ರೆ ಅಲ್ಲಲ್ಲ, ನನ್ ಖಂಡಿತ ನಮ್ಮ ಉದ್ದೇಶ ಯಾರನ್ನೋ ದೂಷಿಸೋದಲ್ಲ ಸರ್.
ಸತ್ಯ ಕೇಳ್ತಾ ಇದ್ದೀರಾ. ಖಂಡಿತ
ದೋಷಿಸುವ ಇದಿಲ್ಲ,
ಇವತ್ತಿಗೆ ಈ ಬೆಂಗಳೂರು ಸಿಟಿನಲ್ಲಿ ಒಂದು ಲಕ್ಷ ಸಂಬಳ ತಗೊಂಡ್ರು ಸುಂದರವಾಗಿ ಬದುಕು ಮಾಡೋದು ಕಷ್ಟ ಇದೆ.
ಕಷ್ಟ ಇದೆ,
ಐವತ್ ಸಾವಿರ ತಗೊಂಡವ್ರದ್ದು ಒಂದಷ್ಟು ಬ್ಯಾಲೆನ್ಸ್ ಆಗಿ ಜೀವನ ಮಾಡ್ತಿದ್ದಾರೆ ಸರ್.
ಹೋಗ್ತಾ ಇದೆ. ಹೌದು
ಮೂರು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ದುಡಿದ್ರೆ ಅವನ ಮನುಷ್ಯ ಹೆಂಗ್ ಅವನ ಬದುಕನ್ನು ಕಟ್ಕೊಬೇಕು? ಅವನೆಲ್ಲಿ ಕೂಡಿಡೋರಕ್ ಸಾಧ್ಯ? ನಾವು ಕೇಳ್ತಾ ಇರೋದು ಅವನ ಸಾವು ನೋವಿಗೆ. ಅವನಿಗೆ ತುಂಬಾ ತುಂಬಾ ಸಹಿಸಲಾರದಂತ ಪರಿಸ್ಥಿತಿಗಳು ಬರ್ತದೆ.
ಹೌದು
ಯಾರನ್ನ ಆಸ್ಪತ್ರೆಗೆ ಸೇರಿಸ್ತೀವಿ, ಮಕ್ಳಿಗೆ ಮದುವೆ ಮಾಡ್ಬೇಕಾಗಿರ್ತದೆ, ಓದಿಸ್ಬೇಕಾಗಿರ್ತದೆ.
ಹೌದು
ಹೆಂಗೆ ಇದು ಇದನ್ನೆಲ್ಲ ನಾವು ನಮ್ಮನ್ನ ನಂಬ್ಕೊಂಡಿದ್ದವ್ರಿಗೆ ಒಂದು ಶಕ್ತಿ ಇದ್ದಾಗ ಅವರು ಮಾಡ್ಬೋದಲ್ವಾ?
ಹೌದು
ನಮ್ಗೇನೂ ಬೇಡ ಸರ್, ನಿಮ್ಮ ಸಂಸ್ಥೆಗಳಿಗೆ ನಾವು ದುಡಿತಿದ್ದೀವಿ, ನಮ್ಮ ದುಡಿಮೆಗಾಗಿ ನಾವು ದುಡಿತಿದ್ದೀವಿ. ನಾವು ನಿಮ್ಮನ್ನ ದಿನ ಏನೂ ಕೇಳೋದಿಲ್ಲ.
ನಮ್ಮಲ್ಲಿ ಯಾರೋ ಒಬ್ಬ ಸ್ನೇಹಿತನಿಗೆ ಆಕ್ಸಿಡೆಂಟ್ ಆಯ್ತು ಅಥವಾ ನಾಯಿ ಕಚ್ತು, ಬೆಳಿಗ್ಗೆ ನಮಗೆ ಸಿಗುವಂಥದ್ದು ಏನು ಅಂತಂದ್ರೆ, ನಮಗೆ ಅಡ್ಡ ಬರುವಂಥವ್ರು ಯಾರು ಅಂತಂದ್ರೆ ನಾಯಿಗಳು ಮೊದಲನೇದಾಗಿ.
ಹೌದು, ಬೀದಿ ನಾಯಿಗಳು.
ಬೀದಿ ನಾಯಿಗಳು ನಮಗೆ ಮೊಟ್ಟ ಮೊದಲನೇ ನಮಗೆ ಸಿಗುವಂತಹ ಸ್ನೇಹಿತರು ಅನ್ಬೋದು ಅಥವಾ ಶತ್ರುಗಳು ಅನ್ಬೋದು.
ಖಂಡಿತ
ಹೌದು.
ಯಾಕಂದ್ರೆ ನಮಗೆ ಕಚ್ಚುವಂಥವ್ರು ಅವರೇ, ಬೇರೆ ಇನ್ಯಾರು ಅಲ್ಲ. ನಾವು ಯಾರನ್ನು ದೂಷಿಸಕ್ಕಾಗಲ್ಲ. ಯಾಕಂದ್ರೆ ಇಂತಹ ಸಂದರ್ಭದಲ್ಲಿ ಆ ಒಂದು ಈಗಿನ ರೇಬಿಸ್ ಕಾಯಿಲೆ ಅಂಥದ್ದು ಒಂದು ಸುಮ್ಮನೆ ಒಂದು ಉಗುರು ಟಚ್ ಆದ್ರೆ ರೇಬಿಸ್ ಕಾಯಿಲೆ ಬರುವಂತ ಸಂದರ್ಭ ಇದಾಗಿದೆ.
ಹೌದು.
ಆದರೆ ನಾವು ಒಂದು ಸರ್ಕಾರದಲ್ಲಿ ಒಂದು ಪ್ರಯೋಜನ ಪಡ್ಕೋಬೇಕು ಅಂದ್ರೂ ಕಷ್ಟ ಇದೆ. ನೀವು ಸಂಸ್ಥೆಗಳು, ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀವಿ ಈಗಲೂ ಕೂಡ ಅಷ್ಟೇನೆ. ನೀವು ಕೇಳ್ತಿರ್ತಕ್ಕಂಥ ಪ್ರಶ್ನೆನೂ ತೂಕವಾಗಿದೆ, ನಾವು ಹೇಳ್ತಾ ಇರೋ ವಿಚಾರ ಕೂಡ ತೂಕವಾಗಿದೆ. ಏನು ಅಂತಂದ್ರೆ, ದಯವಿಟ್ಟು ಯಾರೇ ಒಬ್ಬ ಇನ್ನು ಮುಂದಾದರೂ ಬದಲಾಗಿ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ. ನಿಮ್ಮನ್ನು ಬದಲಾಯಿಸ್ಕೊಂಡು ನಮಗೆ ಬೇಕಾಗಿರತ್ತ, ನಾವು ಏನಾದರೂ ಸತ್ತರೆ, ನಾವು ಏನಾದರೂ ಸತ್ತರೆ ಅಂತಹ ಸಂದರ್ಭದಲ್ಲಿ ನಮ್ಮ ಕುಟುಂಬಕ್ಕೆ ನಿಮ್ಮ ಸಂಸ್ಥೆಯಿಂದ ಎಲ್ಲ ಸಂಸ್ಥೆಗಳು ಸೇರಿ ಪ್ರಕಾಶಕರು ಎಲ್ಲ ಕೂತು, ನೀವ್ಯಾರು ಮುಂಚೆ ಎಲ್ಲ ಸೇರ್ತಿದ್ರು, ಎಲ್ಲ ಪ್ರಕಾಶಕರುಗಳು ಕೂತು ಚರ್ಚೆ ಮಾಡೋದಕ್ಕೆ ಒಂದು ಪ್ರತೀತಿ ಇತ್ತು. ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ಆ ಪ್ರತೀತಿ ಹೋಗ್ಬಿಟ್ಟಿದೆ.
ಹ್ಮ್
ಇನ್ನು ಮುಂದಾದ್ರೂ ನಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ಈ ವೃತ್ತಿಯಲ್ಲಿ ನಮ್ಮನ್ನ ಕಳ್ಕೊಳ್ಳೋಂಥ ಸಮಯ ಪ್ರಮೇಯ ಬರ್ತಿದೆ. ನೂರ ಎಂಬತ್ತು ವರ್ಷ ಈ ರಾಜ್ಯದಲ್ಲಿ ಪತ್ರಿಕೆ ಉಗಮವಾಗಿ ನಮ್ಮ ವೃತ್ತಿ ಶುರುವಾಗಿ ಒಂದು ನೂರು ವರ್ಷ ಅಂತ ಇಟ್ಕೊಳ್ಳಿ.
ಹ್ಮ್
ಯಾರು ಮೊದಲು ಪತ್ರಿಕೆ ಹಂಚಿದವನು ಯಾರಾದ್ರೂ ಕೇಳಿದ್ರೆ, ಯಾರಾಗಾರ ಹೇಳೋ ಅಂತ ಮುದ್ರಣ ಮಾಧ್ಯಮದವ್ರಿಗೆ ಆ ಶಕ್ತಿ ಇದೆಯಾ ತೋರ್ಸಕ್ ಹೇಳಿ ಸರ್. ನನ್ನ ಒಂದು ಮೊದಲನೇ ಪ್ರಶ್ನೆ, ಈ ಒಂದು ಪತ್ರಿಕೆ ಹಂಚಿದ್ದವನು ಯಾರು, ಈ ಈ ಲೇ
ನೋಡಿ, ಹೌದು
ಮೊದಲನೇ ಪತ್ರಿಕೆ ಹಂಚಿದವನು ಯಾರು?
ಹೌದು
ಈ ಲೇಖನ ಬರೆದವ್ರು ಯಾರು ಅನ್ನೋದನ್ನ ಸುದ್ದಿ ಮಾಡ್ತಾರೆ. ಆದ್ರೆ ಈ ಪತ್ರಿಕೆ ಹಂಚಿದ ಮೊದಲನೇ ವಿತರಕ ಯಾರು ಅಂತ ಯಾರಿಗಾರ ಕರ್ನಾಟಕದಲ್ಲಿ ಹೇಳದಿದ್ರೆ ನಮಗೂ ಬೇಕು ಸರ್. ನಾವು ತಿಳ್ಕೊಂಡಿಲ್ಲ, ನಾವು ಆ ವ್ಯಕ್ತಿ ಯಾರು ಅನ್ನೋ ತಿಳ್ಕೊತೀವಿ. ಅಂಥದ್ದಲ್ಲಿ ನನ್ನ ಹೆಂಡತಿ,
ನಮಗೆ ದಾರಿ ಅಡಿಪಾಯ ಹಾಕೊಟ್ಟವ್ರು ಅವರು.
ಹೌದು
ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ಈ ವೃತ್ತಿ ನಮ್ಮ ಮಕ್ಕಳನ್ನೂ ಕರ್ಕೊಂಡ್ ಬರ್ತಾ ಇದೀವಿ ಈಗ.
ಹೌದು
ಇದೇ ಇಲ್ಲ, ಹುಡುಗರಿಗೆ ಸಿಗ್ತಾ ಇಲ್ಲ.
ಈಗ ಈಗ ಹೇಗಾಗಿದೆ ಅಂತಂದ್ರೆ, ನಾವು ನಮ್ಮ ಮಕ್ಕಳ ಜೊತೆ ನಮ್ಮ ನೋವನ್ನು ಕೂಡ ನಮ್ಮ ಮಕ್ಕಳನ್ನ ಸೇರಿಸ್ತಾ ಇದೀವಿ.
ಹಂಗಾಗಿ
ನಮ್ಮ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಸರಿಯಾಗಿ ಕೊಡಕ್ಕಾಗ್ತಿಲ್ಲ. ಈಗ ಆದಾಯ ಕುಂಠಿತ ಆಗ್ಬಿಟ್ಟಿದೀವಿ, ನಾವು ಕಮಿಟ್ ಆಗ್ಬಿಟ್ಟಿದೀವಿ, ವ್ಯವಸ್ಥೆಗೆ ಕಮಿಟ್ ಆಗ್ಬಿಟ್ಟಿದೀವಿ. ನಮ್ಮನ್ನ ನಾವು ಬದಲಾಯಿಸ್ಕೊಳಕ್ ಆಗ್ತಿಲ್ಲ. ಯಾಕಂದ್ರೆ ಈ ವೃತ್ತಿ ಬಿಟ್ಟು ನಾವು ಇನ್ನೊಂದು ವೃತ್ತಿ ಹೆಜ್ಜೆ ಇಡೋಣ ಅಂದ್ರೆ ಸಾಕಾಗ್ತಿಲ್ಲ. ನೀವು ನಂಬಲ್ಲ, ನಾವೊಂದು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಿ ಒಂದು ದೇಣಿಗೆ ಸಂಗ್ರಹ ಮಾಡೋಣ ಅಂದ್ರೆ ಯಾರು ಇವರು? ಈ ವ್ಯವಸ್ಥೆ ಪತ್ರಿಕಾ ರಂಗದಲ್ಲಿ ರಂಗಕ್ಕೆ ಬೆಲೆ ಇದೆ, ಅದರ ಅಡಿಯಲ್ಲಿರುವ ಅಂಗಕ್ಕೆ ಬೆಲೆ ಇಲ್ಲ. ಹಂಗಾಗೋಗಿದೆ. ನೀವು ರಂಗಕ್ಕೆ ಬೆಲೆ ಕೊಡ್ತಿದ್ದೀರಿ, ಮುಖಕ್ಕೆ ಬೆಲೆ ಕೊಡ್ತಿದ್ದೀರಿ. ನಮ್ಮನ್ನ ಅವಮಾನಿಸ್ ಅವಮಾನಿಸಿದ ಸಂಸ್ಥೆಗಳಿದ್ದಾವೆ ಸರ್.
ಹಾ
ಅದನ್ನು ಯಾರ ಹತ್ರ ಹೇಳ್ಕೊಳ್ಳೋಣ? ನಾವು ಕಾರ್ಯಕ್ರಮ ಮಾಡ್ತಿದ್ದೀವಿ ಸರ್ ಬನ್ನಿ ಅಂತ ಕರೆಯಕ್ ಹೋದ್ರೆ, ಅವ್ರ ಕಾರ್ಯಕ್ರಮ ಮಾಡಿದ್ರೆ ನಾವು ಹೋಗಿ ಕೈ ಕಟ್ಕೊಂಡು ನಿಂತ್ಕೋಬೇಕು. ಆದ್ರೆ ನಾವು ಕಾರ್ಯಕ್ರಮ ಮಾಡಿದಾಗ ಅವರನ್ನ ಗೌರವಿಸಿದೀವಿ. ನಾವು ಅವ್ರನ್ನ ಕರೆಯಕ್ ಹೋದಾಗ ಸರ್ ನಿಮ್ ಜೊತೆ ಒಂದು ಫೋಟೋ ತಗೋತೀರಿ, ಹೇ ದೂರ ನಿಲ್ಲು, ಈ ರೀತಿ ಅವಮಾನಗಳನ್ನ ಅನುಭವಿಸಿದೀವಿ ನಾವು.
ಹೌದು
ಇಂತಹ ಸಂಸ್ಥೆಗಳು ನಮ್ಮನ್ನ ಕಡೆಗಣಿಸಿರೋದನ್ನು ಕೂಡ ನಿಮ್ಗೆ ಹೇಳ್ತಾ ಇದೀವಿ ನಾವು.
ಸರ್, ಖಂಡಿತ. ನೋಡಿ ಆ ವೀಕ್ಷಕರೇ, ನಾವು ಅರ್ಥ ಮಾಡ್ಕೊಬೇಕಾಗಿರೋದು ನಮ್ಮ ಪ್ರತಿನಿತ್ಯ ನಾವು ನೋಡುವಂಥವ್ರು ನಮ್ಮವರೇ. ಏನಕ್ಕೆ ಹೋರಾಟ? ನನ್ನ ಗುರುತಿಗಾಗಿ. ನನ್ನ ಮೊದಲ ಪತ್ರೆ ವಿತರ ಪತ್ರಿಕೆಯನ್ನು ವಿತರಕ ಮಾಡಿದವ್ರು ಯಾರು, ವಿತರಣೆ ಮಾಡಿದವ್ರು ಯಾರು ಅಂತ ಕೇಳಿದ್ರೆ ಯಾರು ಹೇಳ್ತಿದ್ದೀರಾ? ಅವರ ಒಂದು ನಿಲುವಿಗಾಗಿ. ನೋಡಿ, ಏನೆಲ್ಲ ನಮ್ಮ ಸಮಸ್ಯೆಗಳು ಮಾಡ್ತಾ ಇರೋದು ಮಾಧ್ಯಮ ಕ್ಷೇತ್ರದ ಕೆಲಸ.
ಹೌದು
ನಮ್ಮ ಗುರುತೇ ಇಲ್ಲ. ಅವ್ರು ಕೇಳಿದ್ದು ಸಾವಿಗೆ, ಸಂತೋಷಕ್ಕಾಗಿ ಅಲ್ಲ, ನೋವಿಗಾಗಿ ಅಲ್ಲ. ನೋಡಿ, ಇದು ನಮ್ಮ problem, ಇದು ನಮ್ಮ ಸಮಸ್ಯೆ ಸರ್. ಇದನ್ನ ಒಂದೆರಡು ದಿನದಲ್ಲಿ ನಾವು ಮಾತನಾಡಿ ಕಳೆಯುವಂಥದ್ದು ಇವತ್ತಿಗೆ ಆಯ್ತು ಅನ್ನೋದಲ್ಲ.
ಹೌದು,
ನಾವೀಗ ಕಾರ್ಯಕ್ರಮವನ್ನು ಮುಗಿಸೋ ಹಂತದಲ್ಲಿದ್ದೀವಿ.
ಒಂದೇ ಒಂದು ವಿಷಯ ಹೇಳೋದಕ್ಕೆ, ಒಂದೇ ಒಂದು ವಿಷಯ ನೋಡಿ, ಇವತ್ತು ಮಾಧ್ಯಮಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದು ನಿಮಗೆ ಗೊತ್ತಿದೆ.
ಕೊನೆಯದಾಗಿ ಖಂಡಿತ ಹ್ಮ್ ಹೌದು,
ಮಾಧ್ಯಮ ಇರೋದ್ರಲ್ಲಿ ಅಂಗ ನಾಲ್ಕನೇ ಅಂಗ ಮಾಧ್ಯಮ
ಅದು ಒಂದು ಅಂಗ, ಕಾರ್ಯಾಂಗ, ರಾಜ್ಯಾಂಗ, ನ್ಯಾಯಾಂಗ ಆದ್ಮೇಲೆ ಮಾಧ್ಯಮ
ಮಧ್ಯಮ ಒಂದು ಅಂಗ
ಅಂತ ಹೇಳ್ಬಿಟ್ಟು ಇದೆ.
ನಾಲ್ಕನೇ ಅಂಗ.
ಇವತ್ತು ಪ್ರಪಂಚದಲ್ಲಿ ಎಲ್ಲ ಆಗು ಹೋಗುಗಳನ್ನ ಎಲ್ಲ ನೀವು ತೋರಿಸ್ತೀರ. ಇವತ್ತು ರಾಜಧಾನಿ ಬೆಂಗಳೂರಿಗೆ ಇಡೀ ಕರ್ನಾಟಕದಿಂದ ಯಾವ್ಯಾವುದೋ ಸಂಘ ಸಂಸ್ಥೆಗಳು, ರೈತರು, ಅಂಗನವಾಡಿಯವರು, ಮತ್ತೆ ನಮ್ಮ ಆಶಾ ಕಾರ್ಯಕರ್ತರು ಎಲ್ಲರೂ ಬರ್ತಾರೆ, ಬಂದು ಪ್ರತಿಭಟನೆ ಮಾಡ್ತಾರೆ.
ಹೌದು
ಒಂದು ಪ್ರತಿಭಟನೆ ಮಾಡಿದಾಗ ಅವರು ನಾಳೆ ಪ್ರತಿಭಟನೆ ಅಂತ ಬೋರ್ಡ್ ಹಾಕಿದ ತಕ್ಷಣನೇ ಬೆಂಗಳೂರು ಇಲ್ಲಿ ಪತ್ರಿಕೆಯಲ್ಲಿ ಇವರೇ ಹೇಳ್ತಾರೆ ಅವ್ರ ಬೇಡಿಕೆಗಳೇನು, ಅವ್ರಿಗೇನು ಸರ್ಕಾರ ಏನು ಮಾಡಬೇಕಾಗಿದೆ, ಏನಕ್ಕೆ ಅವ್ರು ಇಲ್ಲಿಗೆ ಬರೋಕಂಟ ಬಿಡ್ತೀರಾ ಅಂತ ಹೇಳ್ಬಿಟ್ಟು ಬರೀತೀರ.
ಖಂಡಿತ.
ಸಂತೋಷ, ಅವ್ರನ್ನ ನೀವು ಅರ್ಥಕೊಂಡಿದ್ದೀರಾ.
ಹೌದು
ಅದೇ ನಿಮ್ಮದೇ ಸಂಸ್ಥೆಗೆ ದುಡಿತಾ ಇರುವಂಥ ಒಬ್ಬ ವಿತರಕರ ಬೇಡಿಕೆ ಏನು, ಸರ್ಕಾರ ನೀವು ಮಾಡಬೇಡಿ, ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ, ಸಂತೋಷ. ಸರ್ಕಾರ ಇದೆ, ನಮ್ಮ ದೇಶದಲ್ಲಿ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ. ಗ್ರಾಮ ಮಟ್ಟದಿಂದ ಕೇಂದ್ರ ಸರ್ಕಾರದವರೆಗೂ ಎಷ್ಟು ಆಡಳಿತ ವ್ಯವಸ್ಥೆ ಇದೆ. ಒಂದು ಗ್ರಾಮದಲ್ಲಿ ಇರೋ ಒಂದು ನಾಲ್ಕು ಜನ ವಿತರಕರಿಗೆ ಗ್ರಾಮ ಪಂಚಾಯಿತಿ ಏನ್ ಮಾಡಬಹುದು ಅದನ್ನ ಬರೀರಿ.
ಹೌದು.
ಒಂದು ಗ್ರಾಮದಲ್ಲಿ, ಗ್ರಾಮದಿಂದ ನೀವು ಬೇಡ, ನಮ್ಗೆ ಕೇಂದ್ರ ಸರ್ಕಾರ ಕೊಡೋದು ಬೇಡ, ರಾಜ್ಯ ಸರ್ಕಾರ ಕೊಡೋದು ಬೇಡ, ದೊಡ್ಡ ಕೋಟಿಗಟ್ಟಲೆ ಬೇಕಾಗುತ್ತೆ.
ಒಂದು ಗ್ರಾಮದಲ್ಲಿ ನಾಲ್ಕು ಜನ ವಿತರಕ ಇದ್ರೆ ಅವನಿಗೊಂದು ಐವತ್ತು ಸಾವಿರ ರೂಪಾಯಿ ಯೋಜನೆ ಮಾಡಿದ್ರೆ ಅದು ಅಲ್ಲಿ ಸಮಸ್ಯೆ ಬಗೆಹರಿತದೆ.
ಹೌದು.
ಎಷ್ಟು? ಬರೀ ಐವತ್ತು ಸಾವಿರ ಒಂದು ಗ್ರಾಮ. ಒಂದು ತಾಲೂಕು ಮಟ್ಟದಲ್ಲಿ ಬಂದ್ರೆ ನೀವು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಯೋಜನೆ ಸ ಮಾಡಿದ್ರೆ ಒಂದು ತಾಲೂಕು ಸಮಸ್ಯೆ ಬಗೆಹರಿತದೆ. ನಾವೇನು ಸಾವಿರಾರು ಜನ ಲಕ್ಷಾಂತರ ಜನ ಇಲ್ಲ, ಒಂದು ತಾಲೂಕು ಒಂದು ಗ್ರಾಮದಲ್ಲಿ ಐದು ಜನ ಇರ್ತಾರೆ, ಒಂದು ತಾಲೂಕಲ್ಲಿ ನೂರು ಜನ ಇರ್ತಾರೆ. ಆ ಥರ ಒಂದು ಜಿಲ್ಲೆಗೆ ತಗೊಂಡ್ರೆ ಒಂದು ಐದು ಸಾವಿರ ಜನ ಬರ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಒಂದು ಯೋಜನೆ ರೂಪಿಸಿ.
ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ ಸರ್, ಸರ್ಕಾರ ಒಂದು ಹೆಜ್ಜೆ ಮುಂದೆ ಬಂದು, ಮಾಧ್ಯಮ ಸಂಸ್ಥೆಗಳು ಒಂದು ಹೆಜ್ಜೆ ಮುಂದೆ ಬಂತು, ನಮಗೆ ಬೇಕಾಗಿರತಕ್ಕಂಥದ್ದು ನಮ್ಮ ಸಾವಿಗೆ ನ್ಯಾಯ. ನಾವು ಬದುಕಿದ್ದಾಗ ನಮಗೆ ನ್ಯಾಯ ಬೇಕು.
ಇವಾಗ
ಏನು ಕೊಡ್ತೀರಾ ನಮಗೆ ಬದುಕಿದ್ದಾಗ?
ಇವರು ರೂಪಿಸೋ ಯೋಜನೆಗಳೆಲ್ಲ ಸತ್ತ ಮೇಲೆ ಬರುವಂಥದ್ದು.
ಏನು ಕೊಡಬಲ್ರಿ? ಅರವತ್ ಅರವತ್ತು ವರ್ಷ ಆದರೂ ಇವತ್ತು
ನಾವು ಇವ್ರು ಕೊಡೋ ಎರಡು ಲಕ್ಷ ಐದು ಲಕ್ಷಕ್ಕೋಸ್ಕರ ಇವಾಗ ನಾವು ಸಾಯ್ಬೇಕು.
ಎಂಬತ್ತು ವರ್ಷ ಎಂಬತ್ತು ವರ್ಷದ ಮೇಲ್ಪಟ್ಟವರು ಕೂಡ ಇವತ್ತು ಪತ್ರಿಕೆ ಹಾಕ್ತಿದ್ದಾರೆ. ಚಳಿ ಗಾಳಿ ಇವತ್ತಿನ ಸಂದರ್ಭದ
ಎಂಬತ್ತಲ್ಲ ತೊಂಬತ್ಮೂರು ವರ್ಷ ಅವ್ರ ಮೊನ್ನೆ ಸೈಕಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದಾರೆ.
ಇವತ್ತು ಅಂಥವ್ರಲ್ಲಿ
ಕೊಯಂಬತ್ತೂರಲ್ಲಿ ಕೊಯಂಬತ್ತೂರಲ್ಲಿ ತೊಂಬತ್ಮೂರು ವರ್ಷ ಇವತ್ತು ಸೈಕಲ್ ತುಳಿತಾ ಇದ್ದಾರೆ.
ಹೌದು
ನೀವು ನೋಡಿರ್ಬೋದು, ವಿಡಿಯೋ ಎಲ್ಲ ಎಲ್ಲ ಕಡೆ ವೈರಲ್ ಆಗಿದೆ ವೈರಲ್ ಆಗಿದೆ.
ಹೌದು ಹೌದು ಹೌದು
ಅಂತಹ ಅಂಥವ್ರಿಗೆ
ತೊಂಬತ್ಮೂರು ವರ್ಷದ ಅವರು ತೊಂಬತ್ಮೂರು ವರ್ಷದ ಪ್ರಾಯದಲ್ಲಿ ಅವ್ರ ಪತ್ರಿಕೆ ಹಂಚಬೇಕು ಅಂದ್ರೆ ಅವ್ರ ಕಷ್ಟ ಏನಿರಬೇಕು.
ಖಂಡಿತ ಸರ್, ನೀವು ಏನೋ ಮುಖ್ಯವಾದ ಹೇಳ್ತಾ ಇದ್ರಿ.
ಮುಖ್ಯವಾಗಿ ಹೇಳ್ತಾ ಇರೋದು ಏನು ಅಂತಂದ್ರೆ, ಸರ್ಕಾರ ಮತ್ತೆ ಮಾಧ್ಯಮ ಸಂಸ್ಥೆಗಳು ನೀವಿಬ್ಬರು ಮುಂದೆ ಬಂದು
ಜಾಹೀರಾತು ಸಂ
ತಮ್ಮ ಸರ್ಕಾರ ಏನು ಮಾಧ್ಯಮ ಸಂಸ್ಥೆಗಳಿಗೆ ಜಾಹೀರಾತು ಇಡ್ತೀರಿ, ಜಾಹೀರಾತಿಗೆ ಮೂರು ಸಾವಿರ ಕೋಟಿ ನಿಮ್ಮ ಸರ್ಕಾರದ ಜಾಹೀರಾತುಗಳನ್ನ ತಲುಪಿಸೋದಕ್ಕೆ ನೀವು ಇಡ್ತೀರಿ. ಅದರಲ್ಲಿ ಪತ್ರಿಕಾ ವಿತರಕರಿಗೆ ಕ್ಷೇಮ ನಿಧಿಗಾಗಿ ಒಂದು ಪರ್ಸೆಂಟ್ನ ಮೀಸಲಿಡಬೇಕು. ತದನಂತರ ಸಂಸ್ಥೆಗಳು
ಒಂದು ಪರ್ಸೆಂಟ್ ಜೊತೆಲಿ
ತಮ್ಮ ಲಾಭಾಂಶದಲ್ಲಿ ತಮ್ಮ ಲಾಭಾಂಶ ನಾವು ನಿಮಗೆ ಬರುವ ಆ
ಲಾಸ್ ಆದ್ರೆ ಬೇಡ,
ಹ್ಮ್
ನಿಮ್ಮ ಲಾಭಾಂಶದಲ್ಲಿ ಒಂದು ಪರ್ಸೆಂಟನ್ನ ಖಂಡಿತ ಮೀಸಲಿಟ್ಟು ಸರ್ಕಾರಕ್ಕೆ ಕೊಡಿ.
ಲಾಭ ಬಂದ್ರೆ ಕೊಡಿ.
ನಮ್ಮ ಕೈ ಕೊಡಬೇಡಿ, ನಮ್ಮ ಸಂಘಕ್ಕೆ ಕೊಡಬೇಡಿ, ಸರ್ಕಾರಕ್ಕೆ ಕೊಡಿ. ನಮ್ಮ ಈಗ ಗಿಗ್ ಕಾರ್ಮಿಕರು ಗಿಗ್ ಕಾರ್ಮಿಕರು ಹುಟ್ಟುಕೊಂಡಿದ್ದು ಈಗ ಸರ್.
ಅಲ್ಲ ಖಂಡಿತ ಸರ್, ಈಗ ನೀವು ಹೌದು, ಅಲ್ಲ ಅಲ್ಲ ಹೌದು, ಈಗ ನೀವು ಕೇಳೋದು ತುಂಬಾ ನ್ಯಾಯಸಮ್ಮತ. ಲಾಭದಲ್ಲಿ ಒಂದು ಪರ್ಸೆಂಟು ದಯಮಾಡಿ ನಮ್ಮ ಪತ್ರಕರ್ತರ ಏನು ಆ ಅಂದವಾದ ಜ್ಞಾನವನ್ನ ಸುಂದರವಾಗಿ ಮನೆಗೆ ತಲುಪಿಸೋ ಪತ್ರಕರ್ತರ ಈ ಸಮಸ್ಯೆಗಳಿಗೆ ಒಂದು ಪರ್ಸೆಂಟ್ ದಯಮಾಡಿ ನೀವು ಮಾಡಿ. ಮತ್ತೆ ಪ್ರೇಕ್ಷಕರೇ, ನಮ್ಮ ನಮಗೆ ನೇರವಾಗಿ ಸಿಗೋರು, ಪ್ರತಿದಿನ ನಾವು ನೋಡೋರು. ನಾವು ಅವರನ್ನ ವಿಶ್ವಾಸದಿಂದ, ಪ್ರೀತಿಯಿಂದ ನಮ್ಮವರು ಎಂದು ಭಾವಿಸಿ ಅವ್ರಿಗೊಂದು ಆತ್ಮಸ್ಥೈರ್ಯ ಕೊಡೋಣ. ಅದು ನಮ್ಮಿಂದ ಆಗುವಂಥದ್ದು. ಅವ್ರಿಗೆ ಎಷ್ಟೋ ಧೈರ್ಯ, ಎಷ್ಟೋ ಬಲ, ಇನ್ನೊಂದಷ್ಟು ಚೈತನ್ಯವಾಗಿ ನಮ್ಮ ನಮ್ಮದು ನಮ್ಮದು ಅಂತ ಭಾವಿಸ್ಕೊಂಡು ಬದುಕೋಣ. ಇವ ನಮ್ಮವ, ಇವ ನಮ್ಮವ ಅಂತ ಬಸವಣ್ಣ ಹೇಳ್ಕೊಟ್ಟಿದ್ದಾರೆ. ಆ ಆದರ್ಶದಲ್ಲಿ ಬಾಳೋಣ. ನಿಮ್ಮ ಸಮಸ್ಯೆಗಳನ್ನು ಕುರಿತು ಮಾತಾಡಿದಿರಿ. ವಿಶ್ವಂ ಟಿವಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತದೆ. ಶಂಭುಲಿಂಗ ಸರ್, ಸುರೇಶ್ ಸರ್ ನಿಮಗೂ ಸಹ ಧನ್ಯವಾದಗಳು. ಗೋಪಾಲ್ ಸರ್, ವಿಶ್ವಂ ಟಿವಿ ನಿಮಗೆ ಧನ್ಯವಾದಗಳನ್ನು
ನಮಸ್ತೆ ಸರ್. ನಮಸ್ತೆ.
ನಾವು ಕೂಡ ವಿಶ್ವಂ ವಾಹಿನಿಗೆ ಇದುವರೆಗೂ ನಮ್ಮ ವಿತರಕರ ಬಗ್ಗೆ, ಬವಣೆಗಳ ಬಗ್ಗೆ ಬೆಳಕನ್ನು ಚೆಲ್ಲುವಂತಹ ಕೆಲಸ ಮಾಡಿದ್ದೀರಿ.
ಹೇಳ್ತದೆ. ಹೌದು,
ನಿಮ್ಮ ವಿಶ್ವಂ ವಾಹಿನಿಗೆ ನಾವು ಕೂಡ ಅಭಾರಿಯಾಗಿದ್ದೀವಿ. ಇಂತಹ ವೇದಿಕೆಯನ್ನು ಇಷ್ಟು ವರ್ಷಗಳು ಕೂಡ ಯಾರೂ ಕೊಟ್ಟಿರಲಿಲ್ಲ, ತಾವು ಕೊಟ್ಟಿದ್ದೀರಿ. ಕೊಟ್ಟವರು ಕೂಡ ಸರಿಯಾಗಿ ಪ್ರಚಾರ ಮಾಡಿಲ್ಲ. ಈಗ ತಾವು ಪ್ರಚಾರ ಮಾಡುವಂತಹ ಧೈರ್ಯವಾದ ಪ್ರಶ್ನೆಗಳನ್ನ ಕೇಳಿದ್ದೀರಿ. ಅದಕ್ಕೆ ನಾವು ಕೂಡ ತಮಗೆ ಧನ್ಯವಾದಗಳನ್ನ ತಿಳಿಸ್ತೀವಿ.
ಚಿರಋಣಿ.
ಇದು ಪ್ರಸಾರ ಆಗಬೇಕು, ಈ ಕಾರ್ಯಕ್ರಮ ಪ್ರಸಾರ ಆಗಬೇಕು, ಆವಾಗ ನಮ್ಗೆ ಯಾವ್ದಾದ್ರು ಒಂದು ನ್ಯಾಯ ಸಿಗ್ಬೋದು ಅಂತ.
ಧನ್ಯವಾದ.
ಯಾಕಂದ್ರೆ ಸುಮಾರು ವಾಹಿನಿಗಳು ನಮ್ಮನ್ನ ಕರೆದು ಮಾತಾಡ್ಸಿವೆ, ಆದ್ರೆ ಪ್ರಸಾರ ಆಗಿಲ್ಲ,
ಹೌದು
ಅದು ಪ್ರಸಾರ ಆಗಿಲ್ಲ. ಆದ್ರಿಂದ ಇವತ್ತು ನಾವು ಮುಕ್ತವಾಗಿ ಮಾತಾಡಿದ್ದೀವಿ, ನೀವು ಧೈರ್ಯವಾಗಿ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾವು ಧೈರ್ಯವಾಗಿ ಉತ್ತರ ಕೊಟ್ಟಿದ್ದೀವಿ. ಇದು ಪ್ರಸಾರ ಆಗಬೇಕು, ಜನರಿಗೆ ತಲುಪಬೇಕು, ಯಾರ್ಯಾರಿಗೆ ತಲುಪಬೇಕು ಅದು ತಲುಪಿಸೋ ಅಂತ
ತಲುಪಬೇಕು.
ಹೌದು, ಖಂಡಿತ ಧನ್ಯವಾದಗಳು.
ಜವಾಬ್ದಾರಿ ನಿಮ್ಮ ನಿಮ್ಮ ಮೇಲಿದೆ.
ನಾಳೆ ಮತ್ತೊಂದು ಗಂಭೀರವಾದ ವಿಚಾರವನ್ನು ತೆಗೆದುಕೊಂಡು ಚರ್ಚಿಸೋಣ. ನಮಸ್ಕಾರ.